ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಪ್ರೇಕ್ಷಕರ ಅಚ್ಚುಮೆಚ್ಚಿನ ಶೋಗಳಾದಂತಹ ರಿಯಾಲಿಟಿ ಶೋಗಳಲ್ಲೇ ಅತಿ ದೊಡ್ಡ show Bigg Boss reality show. ಹೌದು, BiggBoss realityshow ಇನ್ನೇನು ಕನ್ನಡದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಮೂಡಿ ಬರಲಿದೆ ಎನ್ನುವ ಊಹಾಪೋಹಗಳು ಜಾಸ್ತಿನೇ ಸೌಂಡ್ ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹೌದು, ಈ ಊಹಾಪೋಹಗಳೆಲ್ಲವೂ ನಿಜಾನೇ ಆಗಿದೆ ಎಂದು ಹೇಳಬಹುದು. ಇನ್ನೇನು BiggBoss season eleven ಕೆಲವೇ ಕೆಲವು ದಿನಗಳಲ್ಲಿ ಕ್ಷಣಗಣನೆಯ ಆರಂಭದಲ್ಲಿ ತೆರೆ ಮೇಲೆ ಮೂಡಿ ಬರಲಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ BiggBoss season eleven ಆರಂಭವಾಗಲಿದೆ ಎನ್ನುವ ಊಹಾಪೋಹಗಳಿಗೆ ಈಗ ಕಲರ್ಸ್ ಕನ್ನಡ ವಾಹಿನಿಯು ಕೂಡ ಜೈಕಾರ ಹಾಕಿದೆ. ಹೌದು, BiggBoss season eleven ಶುರು ಆಗುತ್ತೆ ಎನ್ನುವ ಮಾತು ಕೇಳಿ ಅದರ ಬೆನ್ನಲ್ಲೇ ಈ ಬಾರಿ ಆಂಕರ್ ಬದಲಾಗುತ್ತಾರಾ ಎಂಬಂತಹ ಸಾಕಷ್ಟು ಪ್ರಶ್ನೆಗಳಿಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ BiggBoss season eleven ಆರಂಭವಾಗಲಿದೆ ಎಂದು ಹೇಳಬಹುದು. ಈ ಬಾರಿಯೂ ನಟರಾದಂತಹ kichasudeep ಅವರೇ ನಿರೂಪಣೆ ಅಂದರೆ ಹೋಸ್ಟ್ ಕೂಡ ಮಾಡಲಿದ್ದಾರೆ. ಇನ್ನು BiggBoss ಶೋ ಸ್ಟಾರ್ಟ್ ಆಗುತ್ತೆ ಅನ್ನುವ ಬೆನ್ನಲ್ಲೇ ಆಂಕರ್ ಯಾರು ಎಂದು ತಿಳಿದುಕೊಂಡಿದ್ದಾಯ್ತು. ಇನ್ನು ಯಾವಾಗ ಸ್ಟಾರ್ಟ್ ಆಗಿದೆ ಎಂದು ಕೂಡ ತಿಳಿದುಕೊಂಡಿದ್ದಾಯ್ತು. ಇನ್ನು ಅದೆಲ್ಲ ಆದ ಮೇಲೆ ಇನ್ನು ಸ್ಪರ್ಧಿಗಳು ಯಾರೆಂದು ನೋಡೋಣ ಬನ್ನಿ. ಈಗಾಗಲೇ ಕೆಲವು ಸ್ಪರ್ಧಿಗಳ ಹೆಸರು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡುತ್ತಿವೆ. Social media star varshakaveri ಮತ್ತು ಬೃಂದಾವನ ಸೀರಿಯಲ್ನ ನಟ ಆಗಿರುವಂತಹ varunaaradhya ಅವರ ಹೆಸರುಗಳು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಸಿನಿಮಾದಲ್ಲಿ ಅಂತರ ಕಾಯ್ದುಕೊಂಡು ಕಿರುತೆರೆ ಲೋಕದಲ್ಲಿ ಮತ್ತೆ ಮರುಪ್ರವೇಶ ಮಾಡಿದಂತಹ prema ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮತ್ತೆ BiggBoss season ಲೆವೆನ್ಗೆ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಡುತ್ತಿದ್ದಾರೆ prema ಅವರು ಎನ್ನುವ ಚರ್ಚೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಶುರುವಾಗಿದೆ. ಹಾಗೂ ಹಾಸ್ಯ ನಟನಾಗಿರುವಂತಹ raghavendra ಮತ್ತು ತುಕಾಲಿ ಸಂತೋಷ್ ಅವರು ಕಳೆದ ಬಾರಿ ಅಂದರೆ ಹೋದ ಬಾರಿ BiggBoss ಅಲ್ಲಿ ಎಷ್ಟೋ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅವರ ಪತ್ನಿಯಾಗಿರುವಂತಹ manasa ಅವರು ಈ ಬಾರಿ BiggBoss season eleven ಅಲ್ಲಿ ಇರಲಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ನಟಿ ಹಾಗೂ ಕನ್ನಡ ಹೋರಾಟಗಾರ್ತಿಯಾಗಿರುವಂತಹ ಅಶ್ವಿನಿ ಗೌಡ, ಅದರ ಜೊತೆ ಮಾಡೆಲ್ ಮತ್ತು ನಟಿಯಾಗಿರುವಂತಹ ಜ್ಯೋತಿ ರಾಯ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಇದೆಲ್ಲ ಒಂದು ಕಡೆ ಆದ್ರೆ ಸೋಷಿಯಲ್ ಮೀಡಿಯಾ ಸ್ಟಾರ್ ಆದಂತಹ ನಾಗರಾಜ್ ಕುಡುಪಲ್ಲಿ ಎನ್ನುವರು ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮತ್ತು ನಟಿಯಾದಂತಹ ಪ್ರಿಯಾ ಸವದಿ ಮತ್ತು ಕಾಮಿಡಿಯನ್ ಆದಂತಹ ಶಿವಪುತ್ರಪ್ಪ ಮತ್ತು ಮುಕುಳೆಪ್ಪ ಮತ್ತು ಯುವ ರಾಜಕಾರಣಿಯರಾದಂತಹ ನಿಶಾ ಯೋಗೇಶ್ವರ್ ಮತ್ತು ರಾಜಕಾರಣಿಯಾದಂತಹ ಮೊಹಮ್ಮದ್ ನಲ್ಪಾದ್ ಹ್ಯಾರಿಸ್, ಇನ್ನು ನಟ ತ್ರಿವಿಕ್ರಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು bhavyagouda, mokshita pai ಹಾಗೂ ರೀಲ್ಸ್ ರೇಷ್ಮಾ ಹೀಗೆ ಬಹುತೇಕ ಜನರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಖ್ಯಾತ ಯೂಟ್ಯೂಬರ್ ಆಗಿರುವಂತಹ dr bro ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮಾಧ್ಯಮ ಲೋಕದಿಂದ ಆಂಕರ್ಗಳಾದಂತಹ ಸುಕನ್ಯಾ ಜಯಪ್ರಕಾಶ್ ಶೆಟ್ಟಿ, ಅಜಿತ್ ಹನುಮಕ್ಕ, ಹರೀಶ್ ನಾಗರಾಜು ಹಾಗೂ ರಾಧಾ ಹಿರೇಗೌಡ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದರೆ ಅಂತಿಮವಾಗಿ ಯಾರು BiggBoss season ಲೆವೆನ್ಗೆ ಪ್ರವೇಶ ಕೊಡಲಿದ್ದಾರೆ ಎಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರವರೆಗೆ ಕಾಯಬೇಕಾಗಿದೆ. ನಿಮ್ಮ ಪ್ರಕಾರ ಯಾರೆಲ್ಲ BiggBoss ಮನೆಗೆ ಎಂಟ್ರಿ ಕೊಡಬಹುದು ಎಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.